ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ನಮ್ಮ ರಾಜ್ಯ ಸಂಚಾಲಕ ರೈತ ಸರ್ಮನ ಶ್ರೀ ಡಿ ಜಿ ಸಾಗರ್ ಸರ್ ಅವರು ಇವತ್ತು ಏನು ಆರ್ ಎಸ್ ಎಸ್ನ ಕಾನೂನು ಬಾಹಿರ ನಡೆಯನ್ನು ಖಂಡಿಸಿ ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರನ್ನು ಬೆಂಬಲಿಸಿ ಇವತ್ತಿನ ದಿವಸ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದೆ ಆದರೆ ಅದರ ತರನೇ ಅದೇ ರೀತಿ ನಾವು ಕಲಬುರಗಿ ನಗರದಲ್ಲಿ ಇವತ್ತು ಒಂದು ಬಹಿರ ಭಾರೀ ಮೆರವಣಿಗೆಯನ್ನು ಮಾಡೋದ್ರ ಮುಖಾಂತರ ಆರ್ ಎಸ್ ಎಸ್ನ ಕಾನೂನು ಬಾಹಿರ ನಡೆಯನ್ನು ನಿಲ್ಲಿಸಬೇಕು ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರನ್ನು ಬೆಂಬಲಿಸಿ ದೇಶದಲ್ಲಿ ಆರ್ ಎಸ್ ಎಸ್ ಇಡೀ ದೇಶದಲ್ಲಿ ಒಂದು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಸಂವಿಧಾನಕ್ಕೆ ಅಗೌರವ ಕೊಡೋದಾಗಲಿ ಮತ್ತು ಆರ್ ಎಸ್ ಎಸ್ ಕಚೇರಿ ಮೇಲೆ ಭಾರತ ದೇಶದ ಧ್ವಜ ಹಾರಸ ಹಾರಿಸದೇ ಇರುವುದರ ಬಗ್ಗೆ ಇವತ್ತು ಎಲ್ಲ ಘಟನೆಯನ್ನು ಖಂಡಿಸಿ ಪ್ರಿಯಾಂಕ್ ಖರ್ಗೆ ಸಾಬ್ರ ಧ್ವನಿ ಎತ್ತಿದ್ದಾರೆ ಆ ಧ್ವನಿಗೆ ಕೆಲವು ಆಗದ ಶಕ್ತಿಗಳು ಅವರು ವಿರೋಧವನ್ನು ಮಾಡ್ತಾ ಇದ್ದಾರೆ ಅದನ್ನು ನಾವು ಖಂಡಿಸಿ ಅವರ ಬೆಂಬಲಕ್ಕಾಗಿ ಇವತ್ತಿನ ದಿವಸ ಸಂವಿಧಾನದ ಏನು ಒಬ್ಬ ಪ್ರಿಯಕರಾಗಿರ್ತಕ್ಕಂಥ ಸಂವಿಧಾನ ರಕ್ಷಕರಾಗಿರ್ತಕ್ಕಂಥ ಪ್ರಿಯಕರ ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನು ಬೆಂಬಲಿಸಿ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡ್ತಾರೆ ಅಲ್ರಿ ನಿಮ್ಮದೇ ಸರ್ಕಾರದ ರಾಜ್ಯದಲ್ಲಿ ನಮ್ಮದೇ ಸಚಿವರ ಪವರ್ಫುಲ್ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ ಪವರ್ಫುಲ್ ಸಚಿವರು ಅದಾರ ಅವರು ಕ್ರಮ ಕೈಗೊಳ್ಳಬೇಕಲ್ಲ ಬೇರೆ ಜಿಲ್ಲೆಯಲ್ಲೆಲ್ಲ ಆರ್ ಎಸ್ ಎಸ್ ಮಾಡ್ತಿದ್ದಾರೆ ಅವರು ಅವರು ಪ್ರಿಯಾಂಕ್ ಖರ್ಗೆ ಸಾಬರು ಸರ್ಕಾರದಲ್ಲಿದ್ದಾರೆ ಅದು ಚೀಫ್ ಮಿನಿಸ್ಟರ್ ಸಿ ಎಂ ಅವರು ಇದ್ದಾರೆ ಅವ್ರ ಕ್ರಮ ಕೈಗೊಳ್ಳುವಾಗ ಏನು ಕಾರ್ಯ ಕಾರ್ಯಕ್ರಮ ಹೇಳ್ಕೊಳ್ತಾರೆ ಅವ್ರು ಹಾಕೊಳ್ಳಿ ನಾವು ಹಂಗೆ ನಿಷೇಧಿಸಬೇಕು ಅಥವಾ ಕಾನೂನು ಬಾಹಿರ ನಡೆಯನ್ನು ಅಂತ ಹೇಳಿ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮುಖಾಂತರ ಈ ಕಾರ್ಯಕ್ರಮ ಇವತ್ತು ನಮ್ಮ ಇವತ್ತು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಉಳಿಬೇಕು ಮತ್ತು ಒಕ್ಕೂಟವನ್ನು ಉಳಿಬೇಕು ಮತ್ತು ರಾಷ್ಟ್ರದ ಎಲ್ಲ ಮೂವತ್ತೊಂದು ರಾಜ್ಯಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಸಂವಿಧಾನ ಪಟ್ಟಿರ್ತಕ್ಕಂಥದ್ದು ಅದು ಪರಿಪೂರ್ಣದಲ್ಲಿ ಜಾರಿಯಲ್ಲಿರಬೇಕು ಇವು ಯಾವೂ ಕೂಡ ಇರಲಾರದೆ ಇವತ್ತು ಆರ್ ಎಸ್ ಎಸ್ ಅಂತ ವಿಶ್ವ ಹಿಂದೂ ಅಂತ ಸಂಘಟನೆಗಳು ಇವತ್ತು ಜನ ವಿರೋಧಿ ಕಾನೂನು ವಿರೋಧಿ ಸಂವಿಧಾನ ವಿರೋಧಿ ಮತ್ತು ಈ ಒಂದು ನಿರುದ್ಯೋಗ ವಿರೋಧಿ ಮತ್ತು ಅನರಕ್ಷತೆ ವಿರೋಧಿ ಅಸ್ಪೃಶ್ಯತೆ ವಿರೋಧಿ ಮತ್ತು ಜಾತಿವಾದ ವಿರೋಧಿಯನ್ನು ಇಷ್ಟೆಲ್ಲವಿದ್ದು ಕೂಡ ಇದನ್ನು ವಿರೋಧಿಸಲಾರದೆ ಇವನ್ನ ನಾವು ಪ್ರೋತ್ಸಾಹಿಸ್ತಾ ಇಂಡಿಯಾ ದೇಶದಲ್ಲಿ ಮತ್ತೆ ಜಾತಿ ವ್ಯವಸ್ಥೆಯನ್ನು ಗಟ್ಟಿಗೊಳಿಸ್ತಾ ಇದ್ದಾರೆ ಇವತ್ತು ಮನೋವಾದವನ್ನು ಮತ್ತೆ ಜಾರಿಗೆ ತರೋದ್ರ ಮುಖಾಂತರ ಇವತ್ತು ಏನು ನಾಲ್ಕು ವರ್ಣಗಳಿದ್ದಾವೆ ಅದು ಪ್ರಕಾರವಾಗಿ ಅದು ಸಂವಿಧಾನದಲ್ಲೇ ಬರಬೇಕು ಅಂತಕ್ಕಂಥ ಹೊಂಚಾಕಿ ಹಾಕಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಈ ದೇಶದ ಸೆಕ್ಯುಲರಿಸಂ ಸಂಬಂಧಪಟ್ಟಿರ್ತಕ್ಕಂಥ ಜನರು ಈ ದೇಶದಲ್ಲಿ ಎಲ್ಲ ಜಾತಿಯ ಜನಾಂಗರು ವಾಸ ಮಾಡ್ತಕ್ಕಂಥವರು ಸಂವಿಧಾನದ ಪ್ರಿಯಗಳು ಸಂವಿಧಾನದ ಪ್ರೇಮಿಗಳು ಸಂವಿಧಾನ ಪ್ರಜಾಪ್ರಭುತ್ವ ಪ್ರೇಮಿಗಳು ಅದಕ್ಕೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಮತ್ತು ಅದಕ್ಕೆ ದನಿ ಎತ್ತಿರ್ತಕ್ಕಂಥ ಪ್ರಿಯಾಂಕಾ ಖರ್ಗೆ ಅವರಿಗೆ ಜೀವ ಬೆದರಿಕೆ ಮತ್ತು ಅವ್ರ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕ್ತಕ್ಕಂಥದನ್ನು ಖಂಡಿಸಿ ಅವರನ್ನು ಸಂಪೂರ್ಣವಾದಕ್ಕಂಥ ಬೆಂಬಲಿಸಿ ಆರ್ ಎಸ್ ಎಸ್ ಕಾನೂನು ವಿರೋಧ ನಡೆಯನ್ನು ಏನು ವಿರೋಧಿಸಿ ಅದನ್ನು ನಿಗ್ರಹಿಸಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಿ ಇವತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಇದು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇಂಥ ಪ್ರತಿಭಟನೆ ಮೆರವಣಿಗೆಯನ್ನು ಇವತ್ತು ನಮ್ಮ ಆದರ್ಶ ಬುದ್ಧ ಬಸವ ಅಂಬೇಡ್ಕರ್ ನಡೆದಂಥ ದಾರಿ ಇವತ್ತು ಸಾಮರಸ್ಯನ ಕೂಡಿರತಕ್ಕಂಥ ಇವತ್ತು ಎಲ್ಲ ಜಾತಿ ಧರ್ಮೀಯರಿಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಎಲ್ಲ ಗೌರವಗಳನ್ನು ಇವತ್ತು ಪ್ರಕಾಶಮಾನವಾಗಿ ಇರಬೇಕು ಅಂತಕ್ಕಂಥ ಹೆಪಾಯಕನ್ನು ಇಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ನಮ್ಮ ನೇತೃತ್ವದಲ್ಲಿ ಒಂದು ಸುರೇಶ ಹಾದಿಮನಿ ಮತ್ತು ಉಮೇಶ ಮತ್ತು ಬಿ ಸಿ ವಾಲಿಯವರ ಒಂದು ಉಸ್ತುವಾರಿಯಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಅಲ್ಲ ಸರ್ ನೀವು ಬ್ಯಾನ್ ಮಾಡಂತೀರಿ ನಿಮ್ಮ ಸಚಿವರೇ ಹೇಳ್ತಾರೆ ನಾವೇ ಅವ್ರಿಗೆ ಪರ್ಮಿಷನ್ ಕೊಟ್ಟಿವಿ ಜಾಥಾ ಮಾಡಕ್ಕೆ ಅಂತೇಳಿ ಅವ್ರು ಹೇಳ್ತಾರೆ ಈಗ ಅಧಿಕೃತವಾಗಿ ದಲಿತ ಸಂಘರ್ಷ ಸಮಿತಿ ಯಾವುದೇ ಪತ್ರಿಕೆಗಳಲ್ಲಿ ಅಧಿಕೃತವಾಗಿ ನನ್ನ ರಾಜ್ಯ ಸಂಚಾಲಕ ಜಿಲ್ಲಾ ಮುಖಂಡರುಗಳು ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಿ ಇನ್ನೊಂದು ಬ್ಯಾನ್ ಮಾಡಿ ಅಂತ ಹೇಳಿಲ್ಲ ಆದರೆ ಆರ್ ಎಸ್ ಎಸ್ ಕಾನೂನು ಬಾಹಿರವಾಗಿರ್ತಕ್ಕಂಥ ಚಟುವಟಿಕೆಗಳು ಅದನ್ನು ಪರ್ಮಿಷನ್ ತಗೊಳ್ಳಿ ಅದನ್ನು ಲಾಠಿ ಬಿಟ್ಟು ಪ್ರೊಸೆಸನ್ನು ಮಾಡಿ ಅಂತಕ್ಕಂಥ ಹೆಬ್ಬಾಯಕನ್ನು ಇಟ್ಕೊಂಡು ಮಾಡ್ತಾ ಇದ್ವಿ ಆರ್ ಎಸ್ ಎಸ್ ಎಲ್ಲಿ ಹೋಗಿದ್ದರೋ ದನಿ ಮತ್ತು ಹಾಡಾಗಲೇ ಭೇಟಿ ಬಚಾವೋ ಭೇಟಿ ಪಡಾವೋ ಅಂತಕ್ಕಂಥದ್ದು ಹೇಳ್ತಾರಲ್ಲ ಇಲ್ಲಿ ಎಲ್ಲಿ ಹಾಡಾಗಲಿ ಏನಂತಂದ್ರೆ ಬೇರೆ ಮಾತಾಡತಾ ಇದೆ ಎನ್ನುವಂಥದ್ರ ಧನಿ ಅಸ್ಪೃಶ್ಯತೆ ಅಂತಕ್ಕಂಥವಾಗಿ ಕುಣಿತಾ ಇದೆ ಮತ್ತೊಂಬತ್ತು ಸಾವಿರ ಐವತ್ತು ಇಪ್ಪತ್ತಾರು ಜನವರಿಂದ ಜಾಸ್ತಿಗಳು ಅದು ಎಲ್ಲ ಕಡೆ ಕೂಡ ಎಲ್ಲ ಅಸ್ಪೃಶ್ಯತೆ ಇನ್ನೂ ಜಾತಿ ವ್ಯವಸ್ಥೆ ಇದ್ರ ಬಗ್ಗೆ ಈ ಪ್ರಶ್ನೆ ಏನು ಇದ್ರ ಬಗ್ಗೆ ಒಂದು ಕಾರ್ಯಕ್ರಮ ಕ್ರಮ ಕೈಗೊಳ್ಳಬೇಕಾಗಿದ್ದು ಅನ್ನೋದು ನಾವು ಅಂದರೆ ನಾವು ಕಾಂಗ್ರೆಸ್ ಮುಖಾಂತರ ಪ್ರಶ್ನ ಕಾಂಗ್ರೆಸ್ ಬಗ್ಗೆ ಸುತ್ತ ಕಾಂಗ್ರೆಸ್ ಪಾತ್ರಿದ್ದಾರೆ ಮಾತನಾಡೋಕ್ಕಾಗದಂತ ಜೊತೆ ಜೊತೆಗೆ